Hi friends, welcome back to my channel. ಇದು ಭಾನುವಾರದ ಸಂಜೆಯಿಂದ ನಾನು ಸ್ಟಾರ್ಟ್ ಮಾಡಿರೋಂಥ ವ್ಲಾಗು ಫ್ರೆಂಡ್ಸ್. ಇವಾಗ ನಾನು ಸಾಯಂಕಾಲ ಅಕ್ಕಿನ ತೊಳೆದು ಇಡ್ತಾ ಇದ್ದೀನಿ. ಸಾಂಬಾರಿದೆ, ಹೋಳಿಗೆ ಸಾಂಬಾರು, ಅದಕ್ಕೆ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು. ಸೊಸೈಟಿ ಅಕ್ಕಿ ಅನ್ನ ಸ್ವಲ್ಪ ಟ್ರಬಲ್ ಕೊಡ್ತಾ ಇದೆ, ಏನೂ ಮಾಡೋಕ್ಕಾಗೋದಿಲ್ಲ. ಜಾಸ್ತಿ ಹೊತ್ತು ಬೇಯಿಸಿರೋದು ಫುಲ್ ತಳ ಹಿಡಿತಾ ಇದೆ, ನೀರು ಕಮ್ಮಿ ಇಟ್ಟರೆ ಜಾಸ್ತಿ ಅಕ್ಕಿ ಅಕ್ಕಿ ಆಗ್ತಾ ಇದೆ. ಆ ಥರದ ಒಂದು ಅಕ್ಕಿ ಎಲ್ಲ. ಹಾಗೆಯೇ ಈ ಒಂದು ವ್ಲಾಗು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಇದು ಒಂದು ಫನ್ನಿ ವ್ಲಾಗ್ ಆಗಿರುತ್ತೆ, ನಿಮಗೆ ತುಂಬ ಎಂಟರ್ಟೈನ್ಮೆಂಟು ಕೂಡ ಕೊಡೋ ಅಂಥ ವ್ಲಾಗ್ ಆಗಿರುತ್ತೆ.
ಇದೆಯಲ್ವಾ ಇಲ್ಲಿ ಈ ಪಾತ್ರೆ ಎಲ್ಲ ಇಟ್ಟರೆ ಏನಾಗುತ್ತೆ ಗೊತ್ತಾ ಆಶಾ, ಇಲ್ಲಿಂದೆಲ್ಲ ಫುಲ್ಲು ಮಣ್ಣು ಕೆಳಗಡೆ ಬೀಳುತ್ತೆ, ಇದ್ರ ಮೇಲೆಲ್ಲ ಬೀಳುತ್ತೆ. ಅದಕ್ಕೆ ಹತ್ತ ಇಡ್ಬೇಡ ಆಯ್ತಾ, ನಿಮ್ಗೆ ತೋರಿಸ್ಕೊಂಚೂರು ಆಯ್ತಾ.
ಹ್ಮ್ ಹ್ಮ್ ಆಯ್ತು.
ಇನ್ನೊಂದು, ಇವಾಗ ಬೆಳಗ್ಗೆ ಅಂತೂ ಬೆಳಗ್ಗೆ ಇವಳು ವಿಡಿಯೋ ಮಾಡಕ್ಕೆ ಅಂತ ಏನೆಲ್ಲ ಮಾಡ್ಕೊಂತಾಳ ಅನ್ನೋದ ಗೊತ್ತಾ ಫ್ರೆಂಡ್ಸ್?
ಆ ಕಡೆ ಒಳ್ಳೇದಲ್ಲ ನಾನು
ಹಾ, ನೀನ್ ಹಾಕ್ಬೇಡ, ನಾನು ಹಾಕ್ತೀನಿ.
ಕಟ್ ಕಳಿಸ್ತೀನಿ, ಕಟ್ ಮಾಡಿ ಕಳಿಸ್ತೀನಲ್ಲ,
ಇವಳು ಏನ್ ಮಾಡ್ತಾಳ ಗೊತ್ತಾ ಫ್ರೆಂಡ್ಸ್, ನೆನ್ನೆ ದಿನ ಸುಮ್ಮನೆ ಹೇಳ್ತೀನಿ. ಇವಳು ಏನ್ ಮಾಡ್ತಾಳ ಗೊತ್ತಾ ಫ್ರೆಂಡ್ಸ್, ನಾನು ಎಲ್ಲ ಹೋಗ್ತೀನಿ ಅಲ್ಲೇ ಫೋಕಸ್ ಕೊಟ್ಕೊಂಡು ಎಲ್ಲಿಗೆ ಹೋಗ್ಲಿ ಎಲ್ಲಿಗೆ ಬರ್ಲಿ ಏನ್ ಮಾಡ್ತಾ ಗೊತ್ತಾ ನನ್ನ ಮಗಳು. ನಾನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಬಟ್ ಅದು ಈಗ ಜಸ್ಟ್ ಒಂದು ಇನ್ಸಿಡೆನ್ಸ್ ನಡೀತು.
ಕಟ್ ಮಾಡಿ
ಇವಳು ಹಿಂಗೆ ಬಿಟ್ಬಿಟ್ರೆ ಅವ್ಳು ಹಿಂಗೆ ಮಾಡ್ತಾ ಇರ್ತಾಳೆ, ಅದಕ್ಕೋಸ್ಕರ ನನಗೆ ಭಯ ಆಯ್ತು. ಅದಕ್ಕೆ ಇವಳು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ, ಅವಾಗ ಅದು ಸ್ವಲ್ಪ ಕಂಟ್ರೋಲ್ ಆಗ್ತಾಳೆ ಅಂತ.
ಈ ವಿಡಿಯೋ ನೀನ್ ಸೆಂಡ್ ಮಾಡ್ಬೇಕಾದ್ರೆ ವಾಟ್ಸಪ್ಪಲ್ಲಿ ಎಡಿಟ್ ಮಾಡಿ ಕಳಿಸ್ತೀನಿ.
ಏನ್ ಗೊತ್ತಾ, ಹಾ ಆಯ್ತು. ಆಮೇಲೆ ನನ್ನ ವಿಡಿಯೋದಲ್ಲಿ ನನ್ನ ಮೊಬೈಲಲ್ಲಿ ಹೇಳ್ಕೊಂಡು, ಇದು ಇವಳ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳೆ. ಹೆಂಗ್ ಮಾಡಿದಾಳೆ ಗೊತ್ತಾ ಫ್ರೆಂಡ್ಸ್, ನೆನ್ನೆ ಶುಕ್ರವಾರ ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ದುರ್ಗಮ್ಮಂಗೆ ಕೈ ಮುಗ್ದು ಆರತಿ ಎಲ್ಲ ಮಾಡಿ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಇನ್ನೊಂದು ದೇವರಿದೆ ಅಲ್ಲಿ. ಆ ದೇವ್ರ ಹತ್ರ ಬಂದ್ಬಿಟ್ಟು ನಾನು ನಂದೇನೋ ನನ್ನ ಕಷ್ಟ ಸುಖ ಎಲ್ಲ ನನ್ನ ಕೈ ಮುಗಿದು ಐತೆ. ಇವಳು ಅಮ್ಮ ನಿಂತೈತಲ್ಲ ಅಂತ ಹೇಳ್ಬಿಟ್ಟು ಹಿಂಗ್ ಬಂದ್ಬಿಟ್ಟು ಹಿಂಗ್ ನಿಂತ್ಬಿಟ್ಟಾಳೆ. ಓಕೆ ಫ್ರೆಂಡ್ಸ್, ಬೇಡ ಬೇಡ ಅಂತ ಹಠ ಮಾಡ್ತಿದ್ದಾಳೆ. ಏನ್ ಮಾಡೋದು, ಇಷ್ಟು ಹಠ ಮಾಡಿದ್ಮೇಲೆ ನನಗೆ ಗೊತ್ತಿಲ್ಲ ಬಂದು ಕಟ್ ಮಾಡ್ಬಿಡ್ತಾಳೆ ಇವಳು ಮೊಬೈಲಲ್ಲಿ.
ಹಾಕ್ಬಿಡ ಬರಲಿ.
ಅದಕ್ಕೆ ನಾನು ಅದನ್ನ ಹೇಳೋದಿಲ್ಲ. ಒಂದಿದೆ ಒಂದು ಕತೆ, ಹೇಳ್ಬಾರ್ದು ಅಂತ ಕಂಡೀಷನ್ ಅಲ್ಲ, ಒಳ್ಳೆ ಕಂಡೀಷನ್ ಹಾಕಲ್ಲ, ಹೇಳ್ಬೇಡಮ್ಮ ಅಂತ ಹೇಳ್ತಾ ಇದ್ದಾಳೆ. ನನಗೆ ಗೊತ್ತಿಲ್ದಾಗ ನಾನು ಆ ಕಡೆ ಈ ಕಡೆ ಹೋಗೋದಾಗ ಏನು ಮಾಡ್ಬಿಡ್ತಾಳೆ, ಬಂದು ಹಿಂಗೆ ಕಟ್ ಮಾಡ್ಬಿಡ್ತಾಳೆ, ಅದನ್ನ ಸೀನೆ ಕಟ್ ಮಾಡಿ ಡಿಲೀಟ್ ಮಾಡ್ಬಿಡ್ತಾಳೆ, ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ರು ವೇಸ್ಟು, ಅದಕ್ಕೋಸ್ಕರ ಹೇಳೋದು ಬೇಡ ಬಿಡತ್ಲ, ಹೋಗಿ ಭಾಳ ಆಟ ಮಾಡ್ತಿದ್ದಾಳೆ. ಹಂಗಾಗಿ ಸರಿ ಆಯಿತು, ಅದೆಲ್ಲ ಒಂದು ಕಡೆಗಿರ್ಲಿ. ಇವತ್ತು ನಾನು ಏನು ಅಡುಗೆ ಮಾಡ್ತಾ ಇದ್ದೀನಿ ಹೇಳಿ ನೋಡೋಣ. ಈಗ ಸಾಯಂಕಾಲ ಫ್ರೆಂಡ್ಸ್, ಇವತ್ತು ಭಾನುವಾರದ ಸಂಜೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. So hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಒಂದು ಡೇ ಹೇಗೋಗುತ್ತೆ ನೋಡೋಣ. ಇವಾಗ ನನ್ನ ಮಗಳಿಗೆ ನಾನೊಂದು ಕ್ವಶನ್ ಕೇಳ್ತೀನಿ ಫ್ರೆಂಡ್ಸ್, ಅದಕ್ಕೆ ಏನಂತ ಆನ್ಸರ್ ಮಾಡ್ತಾಳೆ ನೋಡೋಣ. ಅವಳಿಗೆ ಕೈ ನೋವು ಬರ್ತಾಯಿದೆ, ಒಂದು ಸ್ಟಿಕ್ ಕೊಡಿಸ್ಬೇಕು ವ್ಲಾಗ್ ಮಾಡೋದಕ್ಕೆ. ಹಾಂ ಸರಿ.
ಹ್ಮ್ ಹೇಳು.
ಈಗ ನಾನು ಸಾಯಂಕಾಲಕ್ಕೆ ಏನು ಅಡುಗೆ ಮಾಡ್ತಾ ಇದ್ದೀನಿ ಹೇಳು. ಮನೇಲಿ ಇದೆ, ಇನ್ನ ಇದೆ ಫ್ರೆಂಡ್ಸ್ ಹಬ್ಬದ ಅಡುಗೆ, ಅದನ್ನೇ ಊಟ ಮಾಡೋಕೆ ಆಗ್ತಾ ಇಲ್ಲ. ನಾನು ಅನ್ಕೊಂಡೆ ಭಾನುವಾರ ಫುಲ್ಲು ಕ್ಲೋಸ್ ಮಾಡ್ಬಿಡೋಣ ಅಂದ್ರೆ, ಬಟ್ ಆಗ್ತಾ ಇಲ್ಲ. ಅಕ್ಕಿ ಇಟ್ಟಿದ್ದೀನಿ, ಬಟ್ ಆದ್ರೆ ಏನೋ ಒಂದು ಮಾಡ್ಬೇಕಂತ ಪ್ಲಾನ್ ಅಲ್ಲಿ ಇದ್ದೀನಿ. ಬೆಳಿಗ್ಗೆ ಒಂದು ಸ್ವಲ್ಪ ಕ್ಲೂ ಕೊಟ್ಟಿದ್ದೀನಿ, ಅವ್ಳ ಮೈಂಡಲ್ಲಿ ಇದೆಯಲ್ಲ ಅಂತ ಚೆಕ್ ಮಾಡೋಣ. ಏನ್ ಮಾಡ್ಬೇಕು ಅಂತ ಇದ್ದೀನಿ ಅಡುಗೆ ಹೇಳು.
ಬೆಳಗ್ಗೆ ಹೇಳಿದ್ದ ಸಾರು ಕತ್ತಿ ಸಾಕು, ಖಾಲಿ ಮಾಡೋಣ ಅದನ್ನ ಸಾರು ಪಲ್ಯ.
ನಂಗೆ ಉಣ್ಣಕ್ಕಾಗಲ್ಲ ಫ್ರೆಂಡ್ಸ್, ಸಾಕಾಗಿದೆ. ನಿನ್ನೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಇವತ್ತು ಬೆಳಿಗ್ಗೆ ಅಪ್ಪ ಸಾಕಾಗಿದೆ. ಅದು ಹೋಳಿಗೆ ಸಾರು ಕುದಿಸಿ ಕುದಿಸಿ ಒಂದು 3 ದಿನ ಒಂದೊಂದು ಟೈಮ್ ಸ್ವಲ್ಪ ಊಟ ಮಾಡ್ಬೋದು ಫ್ರೆಂಡ್ಸ್. ಕಂಟಿನ್ಯೂ 3-4 ದಿನ ತಿನ್ನೋದು ಹೆಂಗಾಗುತ್ತೆ ಫ್ರೆಂಡ್ಸ್? ಆಗೋದಿಲ್ಲ ಅಲ್ವಾ? ಹೇಳು, ಏನು ಮಾಡ್ತೀನಿ ಇವತ್ತು ಅಡುಗೆ ನೀನು? ಬೆಳಗ್ಗೆ ಒಂದು ಕ್ಲೂ ಕೊಟ್ಟಿದ್ದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿ ಪಾಪ ಅವಳಿಗೆ ಹೆಂಗೆ ಗೊತ್ತಾಗುತ್ತೆ, ನಂಗೂ ಗೊತ್ತು. ಅದು ಬೆಳಿಗ್ಗೆ ಒಂದು ಮಾತು ಹಂಗೆ ಆಸ್ ಯೂಶುವಲ್ ಅಡುಗೆ ಮಾಡ್ತಾ ಕೆಲಸ ಮಾಡ್ತಾ ಮನೇಲಿ ಎಲ್ಲ ಓಡಾಡ್ತಾ ಇವಳಿಗೊಂದು ಕ್ಲೂ ಕೊಟ್ಟಿದ್ದೆ ಫ್ರೆಂಡ್ಸ್. ಏನಂತ, ಏನೋ ಒಂದು ಮಾಡ್ತೀನಿ ಸಾಯಂಕಾಲಕ್ಕೆ ಅಡುಗೆ ಅಂತ. ಅದು ಎಷ್ಟು ಅವಳ ಮೈಂಡಲ್ಲಿ ಹೋಗಿದೆ ಅನ್ನೋದು ಚೆಕ್ ಮಾಡ್ತಾ ಇದ್ದೀನಿ. ಹೋಗಿರಲ್ಲ ಜಾಸ್ತಿ. ನನಗೆ ನನ್ನ ಪಾಡಿ ನಾನು ಹೇಳ್ತಾ ಇರ್ತೀನಿ, ಅವಳ ಪಾಡಿಗಳು ಈ ಕಡೆ ಕೇಳ್ಬಿಟ್ಟು ಈ ಕಡೆ ಬಿಡ್ತಾ ಇರ್ತಾಳೆ. ಅದು
ನಾನು ವಿಡಿಯೋ ಎಡಿಟ್ ಮಾಡ್ತಿದ್ದೆ ಗ್ಯಾಸ್, ಏರ್ಫೋನ್ ಹಾಕೊಂಡು ಏನು ಹೇಳೋದು ಕೇಳಿಸ್ಲಿಲ್ಲ ನನಗೆ.
ಕೇಳಿಸಿರಲ್ಲ ತಿವ್ದು ಹೇಳಿದ್ರು ಒಂದೊಂದ್ಸಲ ಅದು ಕೂಡ ಕೇಳಿಸಿರಲ್ಲ. ಅವನು ಒಂದು ಅವಳ ಪಡೆಗಳು ಏನೋ ಕೆಲಸ ಮಾಡ್ಕೊತಾ ಇರ್ತಾಳೆ. ಆದ್ರೆ ಇವಾಗ ನಾನು ಏನೋ ಅಡುಗೆ ಮಾಡ್ತೀನಿ, ಏನು ಹೇಳು?
ಎಷ್ಟು ಅಕ್ಷರದವಳು?
ಅಕ್ಷರ ಹೇಳ್ಬೇಕಾಗ್ತದೆ ನೋಡಿ ಫ್ರೆಂಡ್ಸ್, ಸಾವಿರ ಇರ್ತಾವೆ ಅಕ್ಷರಗಳು.
ಕ್ಲೂ ಕೊಡು ಅಟ್ಲೀಸ್ಟ್.
3 3.
ಸ್ಟಾರ್ಟಿಂಗ್ ಅಕ್ಷರ ಹೇಳು. ಸ್ಟಾರ್ಟಿಂಗ್ ಅಕ್ಷರ ಹೇಳು.
ಅದು ಸೈಡ್ಗೆ 5 ಸರಿ, 5 ಅಕ್ಷರ. ಅದ್ರದ್ದು ಸೈಡಿಗೆ ಒಂದಿದೆ, ಅದ್ರದ್ದು 5 ಅಕ್ಷರ. ಮತ್ತೆ ನಾನು ಮಾಡಬೇಕಾಗಿರೋಂಥ ಮೇಯ್ನ್ ಇಂಪಾರ್ಟೆಂಟು ಒಂದು ಡಿಶ್ಶು ಇವಾಗ ಸಾಯಂಕಾಲ ಮಾಡ್ತಾ ಇರೋಂಥದ್ದು. ಬೆಳಿಗ್ಗೆ ಹೇಳಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಟ್ ಆದರೆ ಅದು 3 ಅಕ್ಷರ, ಅದ್ರ ಜೊತೆಗೆ ಸೈಡಿಂದು 5 ಅಕ್ಷರ. ಇನ್ನು ಹೆಂಗ್ ಕೊಡ್ತಾರೆ ಕ್ಲೂ? ಕರೆಂಟ್ ಆಯ್ತು, ಮೈ ಗಾಡ್!
ಕರೆಂಟ್ ಆಯ್ತು ಗೈಸ್, ಹೊರಗೆ ಹೋಗೋಣ ಬಾ. ಚಾರ್ಜ್ ಹಾಕಿದ್ನಾ? ನೋ ನೋ ನೋ, ಹಾಕಿಲ್ಲ ಗೈಸ್. ನಾನೇ ಬಿಟ್ಟಿದ್ದೆ. ಹೆಂಗಿದೆ ಗಣೇಶ?
ಇನ್ನೂ ಚೆನ್ನಾಗಿದೆ ಬೈ, ಇನ್ನೂ ಅಳಿಸಿಲ್ಲ ಫ್ರೆಂಡ್ಸ್. ಕೊಂಬು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ಕೊಂಬು. ಇದು ಮೋಟ ಕೊಂಬು, ಇದು ಚೂಪನ್ ಕೊಂಬು, ಹಂಗೆ ಬಿಟ್ಟಿದ್ದಾಳೆ ಆನೆ ಥರನೇ. ಇದೆಷ್ಟು ಮಂಡ ಥರ ಮೋಟ ಇದೆ, ಇದೆಷ್ಟು ಚೆನ್ನಾಗಿ ಚೂಪುಗಿದೆ. ಹಂಗೆ ಹೆಂಗಿದೆ ಹಂಗೆ ಜೆರಾಕ್ಸ್ ಬಿಟ್ಟಿದ್ದಾಳೆ. ಎಷ್ಟು ಸೂಪರ್ ಆಗಿದೆ ಫ್ರೆಂಡ್ಸ್. ನಮ್ಮ ಗಣೇಶನ ಕುಂಡ್ರಿಸೋದೇ ಬೇಡ, ಈ ಗಣೇಶ ಸಾಕು.
ಅಲ್ಲ
ನಮ್ಮನೆಗೆ ಗಣೇಶ ಕುಂಡ್ರಿಸೋದೇ ಬೇಡ, ಈ ಗಣೇಶನೇ ನಾವು ಪೂಜೆ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬಿಟ್ಟಾಳೆ ನನ್ನ ಮಗಳಲ್ವಾ?
ಹೆಂಗೇನಾದ್ರು.
ಕಮೆಂಟಲ್ಲಿ ತಿಳಿಸಿ ಆಯ್ತಾ ಹೇಗಿದೆ ಅಂತ.
ಈಗ ಅನ್ನ ಮಾಡ್ತಿದ್ದಾರೆ, ಏನೋ ಜೊತೆಗೆ ಏನು ಗೊತ್ತಾದ್ರು.
ಹಾಂ, ಅದು ಒಂಥರ ಗೊಜ್ಜೆ, ಬಟ್ ಆದರೆ ಎಲ್ಲ ಕ್ಲೂ ಕೊಡಲ್ಲ.
ನನಗೆ ಬೆಳಗಿನ ಟೊಮಟೊ ಬಾತು ಪಲಾವ್ ಅಂತ ನನಗಪ್ಪ ಅಷ್ಟೆ.
ನಾನು ಟೊಮೆಟೊ ಮತ್ತು ಪಲಾವು ಹೋಳ್ಗೆಗೆ ಮಾಡೋದಿಲ್ಲ ಅಂತ ಹೇಳಿದ್ದು ಆಯಿತಾ.
ಹಾಂ,
ಬಟ್ ಆದರೆ ಈಗ ಸಾಯಂಕಾಲಕ್ಕೆ ಏನು ಅಡುಗೆ ಮಾಡ್ತಾಯಿದ್ದೀನಿ ಹೇಳು. ಅದು ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಸಾಯಂಕಾಲಕ್ಕೆ ಮಾಡಿದ್ರು ನಡೀತಿತ್ತು, ಮಾಡದೇ ಇದ್ರೂ ನಡೀತಿತ್ತು. ಅದು ಫ್ರಿಜ್ಜಲ್ಲಿ ಇಟ್ಟು ಹಂಗೆ ವೇಸ್ಟ್ ಆಗೋಗ್ಬಿಡುತ್ತೆ. ಇನ್ನೊಂದು ಸುಮ್ಮನೆ ಅದು ಆ ಒಂದು ಐಟಮ್ ಮಾತ್ರ ಇವಾಗ ನಾನು ಸಾಯಂಕಾಲ ಏನು ಮಾಡ್ತೀನಲ್ವ, ಆ ಒಂದು ಐಟಮ್ ಮಾತ್ರ ಸಾಕಷ್ಟು ಸಲ ಅದು ತಂದಿಡ್ತೀನಿ, ಅರ್ಧ ಮಾಡ್ತೀನಿ, ಅರ್ಧ ಬಿಸಾಕಿರ್ತೀನಿ, ಹಂಗೆ ಮಾಡಿರ್ತೀನಿ. ಅದಕ್ಕೋಸ್ಕರ ಯಾಕೆ ವೇಸ್ಟ್ ಮಾಡಬೇಕು? ಹೊಟ್ಟೆಗೆ ತಿಂದರೆ ಹೊಟ್ಟೆಗಾದ್ರೂ ಹೋಗುತ್ತೆ, ಸುಮ್ಮನೆ ತಿಪ್ಪಿಗೆ ಯಾಕೆ ಬಿಸಾಕಬೇಕು ದುಡ್ಡು ಕೊಟ್ಟು ಅಲ್ವಾ? ನೀವೇನು ಹೇಳ್ತೀರಾ ಹೇಳಿ ಇದಕ್ಕೆ ಕಮೆಂಟ್ ಹಾಕಿ.
ಕೋಸ ಕೋಸ್ ಹಾಕ್ಬಿಟ್ಟು,
ಕೋಸ್ ಎಲ್ಲ ಕೋಸ್ ಫ್ರೆಂಡ್ ಅದು ಒಂದು 15-20 ದಿನ ಆದರೂ ಇರುತ್ತೆ, ಅದಲ್ಲ ಬೇರೆ. ಎಷ್ಟು ಎರಡಾಯಿತು, ಇನ್ನೊಂದೇ ಚಾನ್ಸ್ ಇರೋದು, ನಾನು 3 ಕೊಡಲ್ಲ.
ಅದೇ ಕೋಸ್ ಹಾಕ್ಬಿಟ್ಟು ಎಗ್ ರೈಸ್
ಎರಡಾಗಿದೆ, ಇನ್ನೊಂದು ಹೇಳಿದ್ರೆ ಮುಗೀತು, ನೀನು ಸೋತೆ ನಾನು ಗೆದ್ದೆ ಹೇಳ್ತೀನಿ.
ಕೋಸ್ ಹಾಕ್ಬಿಟ್ಟು ಎಗ್ ರೈಸ್ ಮಾಡ್ತಿದ್ರೆ ಅರ್ಧ ಅರ್ಧ ಹಾಕಿ ಅದು ಎತ್ತಿಕ್ಕಿದ್ದೀನಿ ವೇಸ್ಟ್ ಆಗುತ್ತೆ ಅಂದರೆ ಮೋಸ್ಟ್ಲಿ ಕೋಸ್ ಅನ್ಕೊಂಡೆ. ಅದು ಅಲ್ಲ ಅಂದರೆ ಇನ್ನೇನಿರ್ಬೋದು?
ಫ್ರಿಜ್ಜಲ್ಲಿ ಐತೆ, ಹಾಳಾಗುತ್ತಂತ ಮಾಡ್ತಿರೋದು ಅಂತ. ಅದೇನಕ್ಕಪ್ಪ ತರಕಾರಿ ಗೊತ್ತಾಗ್ತಿಲ್ಲ.
ಸೋತಾ ಎಲ್ಲ.
ಹ್ಞೂ ಹ್ಞೂ
ಫಸ್ಟ್ನೇದು ಐಟಮ್ ಏನು ಗೊತ್ತಾ ಫ್ರೆಂಡ್ಸ್? ಚಪಾತಿ. ಚಪಾತಿ ಆಯಿತಾ?
ಹಾಂ,
ಅದ್ರದ್ದು ಸೈಡ್ ಸೈಡ್ ಅಂತ ಹೇಳಿದ್ನಲ್ಲ, ಸೈಡ್.
ಬೀಟ್ರೂಟ್ ಪಲ್ಯ.
ನೋ ನೋ ನೋ, ಅದೇ ಇರುತ್ತೆ, ಅದೊಂದು ತಿಂಗಳು ಇರುತ್ತೆ ಫ್ರಿಜ್ಜಲ್ಲಿ ಬಿಡು, ಅದೈತೆ.
ಹ್ಞೂ ಹ್ಞೂ ಸರಿ. ಹ್ಞೂ,
ಅದು ನೆಂಚಿಗೆ ಏನು ಗೊತ್ತಾ ಫ್ರೆಂಡ್ಸ್? ಬೆಂಡೆಕಾಯಿ ಪಲ್ಯ, 6 ಅಕ್ಷರ, 5 ಅಂತ ಹೇಳಿದ್ನ.
ಬೆಂಡೆಕಾಯಿ ಪಲ್ಯ ಚಪಾತಿ ಬೇಳೆ ನನ್ನ ಕಿವಿಗೆ ಬಿದ್ದಿಲ್ಲ ಅದು.
ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ಅಂತ ಅಂದೆ, ಬಟ್ ಕೇಳಿಸ್ತಿಲ್ಲ, ಗೊತ್ತಿಲ್ಲ. ನಾನು ಮೆಲ್ಲ ಕೇಳ್ಕೊಂಡು ಓಡಾಡಿರ್ತೀನಿ, ನಿಂಗೂ ಕೇಳಿಸಿರಲ್ಲ.
ನೋಡಿ ಗಾಯ್ಸ್, ತಪ್ಪ ಮುಂದೆ ಇಟ್ಕೊಂಡ್ರೆ ನಮ್ಮ ಮೇಲೆ
ಮೋಸ್ಟ್ಲಿ 5 ಅಕ್ಷರ ಅಲ್ಲ, 6 ಅಕ್ಷರ ಅನ್ಸುತ್ತೆ ಫ್ರೆಂಡ್ಸ್. ನಾನು ಕೌಂಟ್ ಮಾಡಿ
ಕ್ಲೂನೇ ಇಟ್ಟು ಕೊಟ್ಟಿಲ್ಲ ಗಾಯ್ಸ್. ಅದೇ ಇದ್ರಲ್ಲಿ ನನ್ನ ತಪ್ಪಿಲ್ಲ, ಅಮ್ಮನ ತಪ್ಪು.
ಈಗ ಹೇಳ್ಬಿಟ್ಟಿದ್ರೆ ನೀನು ಕರೆಕ್ಟಾಗಿ ಹೇಳ್ಬಿಡ್ತಿದ್ದ.
ಹೇಳ್ತಿದ್ದ ಬಿಟ್ಟಿದ್ದ ಗೊತ್ತಿಲ್ಲ, ಕ್ಲೂ ನೀನೆ ನೀಟಾಗಿ ಕೊಟ್ಟಿಲ್ಲ ಅಂದ್ರೆ ನಿಂದೆ ತಪ್ಪು ಅಲ್ಲ ಗಾಯ್ಸ್. ಕಮೆಂಟ್ ಮಾಡಿ ಯಾರು ತಪ್ಪು ಅಂತ. ಕ್ಲೂ ನೀಟಾಗಿ ಕೊಟ್ಟಿದ್ದೆ, ಯಾರು ನಾ ಕಂಡಿಡಿಲ್ಲ ಅಂತ ಅಂದ್ರೆ ನಾನು ತಪ್ಪಾಗಿರೋದು. ಇಲ್ಲ ಕ್ಲೂನೇ ನೀಟಾಗಿ ಕೊಟ್ಟಿಲ್ಲ ಅಂದಮೇಲೆ ನಾನು ಕಂಡಿಡಿಲ್ಲ ಅಂದ್ರೆ ನನ್ ತಪ್ಪು ಬರಲ್ಲ.
ಬಟ್ ಗೊತ್ತಿಲ್ಲ, ನಾನು 5 ಹೇಳಿದ್ನ 6 ಹೇಳಿದ್ನೋ, ಬಟ್ ಗೊತ್ತಿಲ್ಲ ನನಗೆ. 5 ಅಕ್ಷರ ಹೇಳಿದ್ನ 6 ಅಕ್ಷರ ಹೇಳಿದ, ಬಟ್ 5 ಅಕ್ಷರ 5 ಹೇಳಿದ್ನ, ಬಟ್ 6 ಅಕ್ಷರ ಹೇಳಿದ.
ಐದು ಐದು ಐದು. ಹ್ಮ್,
ಬೆಂಡೆಕಾಯಿ ಪಲ್ಯ 6 ಅಕ್ಷರ, 5 ಅಂತ ಹೇಳಿದೆ ಅನ್ಸುತ್ತೆ. ಬಟ್ ಆದರೆ 5 ಅಂತ ಹೇಳಿದ್ರು ಕರೆಕ್ಟಾಗಿ ಹೇಳ್ತಿಲ್ಲ, ಬೇರೆದೇ ಹೇಳೋಳು. 5 ಅಕ್ಷರ ಅಂತ ಕೊಟ್ಟರು ಬೀಟ್ರೋಟ್ ಪಲ್ಯ ಅಂತ ಹೇಳಿದ, ಬೀಟ್ರೋಟ್ ಪಲ್ಯ
ಹೇಳ್ತಿದ್ದ ಬಿಡ್ತಿದ್ದ ಗೊತ್ತಿಲ್ಲ, ಅವತ್ತು ಕ್ಲೂ ನೀಟಾಗಿ ಕೊಟ್ಟು ಕ್ಲೂ ನೀನೇ ಕೊಟ್ಟಿಲ್ಲಲ್ಲ ಗಾಯ್ಸ್.
ಕೈಲಿ ಬಂತು.
ಓಕೆ, ಇಲ್ಲ ನಾನು ತಪ್ಪಿಲ್ಲ, ನಿಂದೆ ತಪ್ಪು.
ಆಯ್ತು ಬಿಡು. ಬಟ್ ಆದರೆ ನಿಂಗೆ ಗೆಸ್ ಮಾಡೋಕ್ಕಾಗಲಿಲ್ಲ.
ನಾನು ಒಂದು ಕೇಳ್ತೀನಿ ನೆಕ್ಸ್ಟ್ ಯಾವಾಗಾರು ಒಂದು ನಿನ್ಗೆ ಗೊತ್ತಿಲ್ಲದ ಅವಾಗ ನೋಡ್ತೀನಿ ಯಾವಾಗ.
ಹಾಂ ಕೇಳು, ಈಗಲೇ ಕೇಳು, ಈಗಲೇ ಕೇಳು.
ನೀ ಸಡನ್ ಕೇಳಿದ್ರೆ ಏನು ಕೇಳಿ ನಾನು?
ನಾನು ಸಡನ್ ಪಟ ಪಟ ಅಂತ ಕೇಳಲ್ವಾ? ನಾನು super mummy,
Super fast mummy
super fast.
ಹಾಕೊಂಡ. Guys ನೋಡಿ, ಇಲ್ಲಿ ಮಮ್ಮಿ ಯಾವಾಗಲೂ ಇದೇ ಥರ ಏನೋ ಬೇಕು ಐಟಮ್ಸ್ ತಗೊಂಡ್ಬಿಟ್ಟು ಡೋರ್ ಓಪನ್ ಮಾಡಿ ಬಿಟ್ಬಿಡೋದು. ಪ್ರತಿ ಸಲ ನಾನೇ ಕ್ಲೋಸ್ ಮಾಡೋದು ನೋಡ್ಬಿಟ್ಟು.
ಅದು ವೈಟ್ ತೋರಿಸ್ಬೇಕು ತಾನೆ, ಕುಯ್ ಮೀ ಅನ್ನೋದು ಸೌಂಡು.
ಹೇಳಿ ಮಮ್ಮಿ, ಯಾಕೆ ಮಾಡ್ತೀರಾ? ಎಷ್ಟು ಸತಿ ನಾನೇ ಕ್ಲೋಸ್ ಮಾಡಿದೀನಿ ಗೊತ್ತಾ ಗಾಯ್ಸ್?
ಹೌದಾ?
ಹ್ಞೂ,
ಸ್ವಲ್ಪ ಒಬ್ಬಟ್ಟಿದೆ ತಿನ್ನು. ಒಬ್ಬಟ್ಟು ತುಪ್ಪ ಹಾಕಿದ್ದೀನಿ, ಒಂದೇ ಒಂದು ಮಿಕ್ಕಿತ್ತು. ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಹಂಗೆ ಇಟ್ಟಿದ್ದೀನಿ ಕಣಕ. ಅದನ್ನು
ಈ ಕಡೆ ಬಾ.
ಕಣಕ ಮತ್ತು ಹೂರ್ಣ ಹಂಗೆ ಇದೆ, ಬಿಸಿ ಬಿಸಿ ಒಂದೊಂದು ಹಾಕೊಂಡು ತಿಂದರೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ, ನಂಗೆ ಇಷ್ಟ ಆಗಲ್ಲ ಹೇಳ್ಬೇಕಾದ್ರೆ ಸ್ವೀಟ್ ನಂಗೆ ಇಷ್ಟ
ಏನು ತಿನ್ನೋ ತುಪ್ಪ
ನೋ. ನನಗೆ ಗಾಯ್ಸ್, ನನಗೆ ಹೇಳ್ಬೇಕಂದ್ರೆ ನನಗೆ ಸ್ವೀಟೇ ಇಷ್ಟ ಆಗಲ್ಲ. ನನಗೆ ಸ್ವೀಟೇ ಇಷ್ಟ ಆಗಲ್ಲ, ಬೇಡ ಅಂದ್ರೆ ಬೇಡ ಅಷ್ಟೇ.
ತುಂಚು ತಿನ್ನ.
ಸ್ವೀಟೇ ಇಷ್ಟ ಆಗಲ್ಲ.
ನೋಡಿ ಫ್ರೆಂಡ್ಸ್,
ಅದ್ರಾಗೂ ನಾನು ನಿನ್ನೆ ಹಬ್ಬ ಇತ್ತಲ್ವ, ಹಬ್ಬದ ದಿನ ಸ್ವೀಟ್ ತಿನ್ನಬೇಕು ಅಂತ ನಾನು ಶಾಸ್ತ್ರಕ್ಕೋಸ್ಕರ ಒಂದು ಒಬ್ಬಟ್ಟು ತಿಂತೀನಿ, ಇಷ್ಟ ಇಲ್ಲ ಅಂದ್ರೂ ಕೂಡ.
ನೋಡಿ ಫ್ರೆಂಡ್ಸ್, ಸ್ವೀಟ್ ಎಲ್ಲ ಬೇಡ ಅಂತಾರ, ಎಷ್ಟು ಒಳ್ಳೇದು.
ಬೇಡ ಅನ್ನಲ್ಲ, ಬಟ್ ಏನು ಮಾಡ್ತ ನನಗೆ ಇಷ್ಟ ಆಗಲ್ಲ.
ಪ್ರತಿಯೊಂದು ಶುಭ ಕಾರ್ಯಕ್ಕೂ ಸ್ವೀಟ್ ಮುಂದಿರುತ್ತೆ, ಖಾರ ಅಲ್ಲ. ಇರೋ ತಿನ್ನು, ಇರ್ಲಿ ಪರವಾಗಿಲ್ಲ, ತಿನ್ನು. ಸೆಕೆಂಡ್ ತಿನ್ನು, ಚೆನ್ನಾಗಿ ತಿನ್ನು.
ಒಂದೇ ತುತ್ತು ಒಂದೇ ತುತ್ತು.
ನೋಡಿ ಫ್ರೆಂಡ್ಸ್, ನನಗೆ ತಿನ್ನಂಗಾಗಿದೆ, ಇವ್ರ ಜೊತೆ ಬರಲ್ಲ. ನಾನು ಒಬ್ಳೆ ಹೆಂಗ್ ತಿನ್ನೋದು? ಅಮ್ಮ ಆಗಿ ಮಕ್ಳು ಬಿಟ್ಟು ತಿಂತಾರಾ ಹೇಳಿ? ನಿಮ್ಮಮ್ಮರ ಹಂಗೆ ಮಾಡ್ತಾರಾ? ನಿಮ್ಮಮ್ಮರ ಹಂಗೆ ಮಾಡ್ತಾರಾ ಫ್ರೆಂಡ್ಸ್?
ಮಕ್ಕಳಿಗೆ ಏನು ಇಷ್ಟ ಅದು ಕೊಡ್ಬೇಕು ಗಾಯ್ಸ್.
ಈಗ ಮಕ್ಳು ಬಿಟ್ಬಿಟ್ಟು ಅಮ್ಮ ಹೋಳಿಗೆ ತುಪ್ಪ ಹಾಕೊಂಡು ತಿಂತಾ ಇರೋದು ಏನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್? ತಿನ್ಬೇಕು ತಾನೆ?
ಏನು ಅಂತ ಹೇಳಿದರೆ ಫ್ರೆಂಡ್ಸ್, ಈಗ ನನ್ನ ಮಗಳಿಗೆ ಸ್ವಲ್ಪ ಏನಾದರೂ ಒಂದು ಕ್ವಶನು ಆ ಥರ ಎಲ್ಲ ಕೊಟ್ಟರೆ ಸ್ವಲ್ಪ ಅವಳು ಗೆಲುವಾಗಿ ಆ್ಯಕ್ಟಿವ್ ಆಗಿರ್ತಾಳೆ. ಹಂಗಾಗಿ ನಾನು ಈ ಥರ ಮಾಡ್ತೀನಿ ಅಷ್ಟೇ.
ಬಾ ಗಾಯ ಕಳಿನೇ ಆಗಿಲ್ಲ ಬಾಯಲ್ಲಿ.
ಇವಳಿಗೆ ಗುಳ್ಳೆ ಏನಕ್ಕೆ ಆಗ್ತಾವೆ ಗೊತ್ತಾ ಫ್ರೆಂಡ್ಸ್? ಇವಳು ಬಾಯಲ್ಲೆಲ್ಲ ಗುಳ್ಳೆ ಏನಕ್ಕೆ ಆಗ್ತಾವೆ? ಈ ತುಪ್ಪ, ಬೆಣ್ಣೆ, ಮೊಸರು ಇದೆಲ್ಲ ತಿನ್ನಲ್ಲ ಇವಳು.
ತಿಂದಿನ ಮೊಸರು, ಹಾಲು, ತುಪ್ಪ, ಬೆಣ್ಣೆ ತಿನ್ನಲ್ವಾ?
ಬರೀ ಬರೀ ಖಾರ ಖಾರ ಖಾರ. ಅದಕ್ಕೆ ಇವಳು ಬಾಯಿ ಗುಳ್ಳೆ ಆಗೋದು.
ಸಾಕು.
ಈ ಗೋಧಿ ಹಿಟ್ಟು ನಂಗೆ ಇಷ್ಟ ಆಗಲ್ಲ. ಬಟ್ ಈ ಬ್ರ್ಯಾಂಡ್ ಬಗ್ಗೆ ನಾನು ಕೆಟ್ಟದಾಗಿ ಹೇಳ್ತಾ ಇಲ್ಲ, ಆಮೇಲೆ ಹಂಗೆ ತಿಳ್ಕೊಬೇಡಿ. ನನಗೆ ಇಷ್ಟ ಆಗಲ್ಲ. ನನಗೆ ಒಂದು ಯಾವುದಂದ್ರೆ ಆಶೀರ್ವಾದ ಇಲ್ಲ ಅನ್ನಪೂರ್ಣ ತುಂಬ ಟೇಸ್ಟಾಗಿರುತ್ತೆ. ಹೆಂಗೆ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮನೇಲಿ ಚಪಾತಿ ಮಾಡೋರು, ಪ್ಯೂರ್ ಗೋಧಿನ ಮಿಷಿನ್ಗೆ ಹಾಕ್ಸಿ ಮಾಡ್ತಾಯಿದ್ರು, ಎಷ್ಟು ಚೆನ್ನಾಗಿರೋದು ಗೊತ್ತಾ? ಆ ಒಂದು ಟೇಸ್ಟು ಅದರಲ್ಲಿ ಸಿಗುತ್ತೆ, ಬಟ್ ಇದ್ರಲ್ಲಿ ಸಿಗಲ್ಲ ಅಂತ ಹೇಳ್ತಾ ಇದ್ದೀನಿ. ನನ್ನನ್ನು ತಪ್ಪಾಗಿ ತಿಳ್ಕೊಬೇಡಿ, ಇವರು ಚೆನ್ನಾಗಿಲ್ಲ ಅದು ಚೆನ್ನಾಗಿದೆ ಅಂತ ಮಾತ್ರ ಹೇಳ್ತಾ ಇಲ್ಲ, ನನಗೆ ಇಷ್ಟ ಆಗೋದು ಹೇಳ್ತಾ ಇದ್ದೀನಿ. ಈ ಗೋಧಿ ಹಿಟ್ಟು ಇಷ್ಟ ಆಗಲ್ಲ. ಇದು ಗೋಧಿ ಹಿಟ್ಟು ನಂದಿ ಅಂತ, ನಂದಿ ಬ್ರ್ಯಾಂಡ್. ಬಟ್ ಈ ಬ್ರ್ಯಾಂಡ್ ಇಷ್ಟ ಆಗಲ್ಲ, ಇದು ಯಾವ ಬ್ರ್ಯಾಂಡೋ ಗೊತ್ತಿಲ್ಲ ನನಗೆ. ನಂದಿ ಬ್ರ್ಯಾಂಡ್ ಇಷ್ಟ ಆಗಲ್ಲ, ಈ ಬ್ರ್ಯಾಂಡ್ ಇಷ್ಟ ಆಗಲ್ಲ ನನಗೆ. ಅದಿದೆಯಲ್ಲ
ಅನ್ನಪೂರ್ಣ.
ಅನ್ನಪೂರ್ಣ ಮತ್ತು ಆಶೀರ್ವಾದ ಚೆನ್ನಾಗಿರುತ್ತೆ. ಚಪಾತಿ ಇಷ್ಟ ಗೊತ್ತಾ? ಅದು ಬರೀ ಚಪಾತಿ ಸುಟ್ಟು ಸುಡ್ತಾನೆ ತಿಂದುಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ನಂಗೆ ಇಷ್ಟನೇ ಆಗಲ್ಲ, ಇದು ಅಷ್ಟು ಚೆನ್ನಾಗಿರಲ್ಲ. ಏನು ಮಾಡೋದು, ತಂದಿದ್ದೀನಿ ಅರ್ಜೆಂಟಿಗೆ. ನಾನು ಅಲ್ಲಿಗೆ ಹೋಗೋಕೆ ಆಗಲಿಲ್ಲ ಮಾಲ್ಗೆ ಅಲ್ಲೆಲ್ಲ. ನಾನು ಹೋಗೋದು 15 ತಾರೀಕು ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನೂ ಒಂದು 15 ದಿನ ಬಿಟ್ಟು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನಿವಾಗ ಚಪಾತಿ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ ಆಯಿತಾ.
ಮೊನ್ನೆ ಲಾಸ್ಟ್ ಟೈಮು ಬೆಂಡೆಕಾಯಿ ತೊಗೊಂಬಂದಿದ್ದು ಹಾಗೆ ಇತ್ತು. ಒಂದು ಸಲ ಪಲ್ಯನೂ ಮಾಡಿ ನಾನು ಖಾಲಿ ಮಾಡಿ ಒಂದು ಅರ್ಧ ಖಾಲಿ ಮಾಡಿದ್ದೆ, ಹಾಗೆ ಇತ್ತಲ್ಲ ಮಿಕ್ಕಿದ್ದೂ ಕೂಡ. ಅದು ಎಲ್ಲ ಸೈಡೆಲ್ಲ ಹಚ್ಚಚ್ಗಾಗಿ ಎಲ್ಲ ವೇಸ್ಟ್ ಆಗೋ ಥರ ಆಗ್ತಿತ್ತು. ಆಲ್ಮೋಸ್ಟ್ ಪ್ರತಿ ಸಲನೂ ಕೂಡ ಫ್ರೆಂಡ್ಸ್, ನಾನು ಯಾವಾಗೂ ಕೂಡ ನಾನು ಬೆಂಡೆಕಾಯಿ ತೊಗೊಂಬಂದರೆ ಅರ್ಧ ಅಂತೂ ವೇಸ್ಟ್ ಖಂಡಿತ ಆಗೇ ಆಗುತ್ತೆ. ಇಲ್ಲಾಂದರೆ ಚಿಕನ್ ತಂದಿರ್ತೀನಿ, ಇಲ್ಲ ಅಂತಂದರೆ ಅದು ಏನೋ ಒಂದು ಇಲ್ಲ ಸೊಪ್ಪಿರುತ್ತೆ ಎಮರ್ಜೆನ್ಸಿ ಮಾಡೋಂಥದ್ದು, ಆ ಒಂದು ಕಾರಣನೋ ಇನ್ನು ಯಾವುದಾದ್ರೂ ಒಂದು ಕಾರಣದಿಂದನೂ ಬೆಂಡೆಕಾಯಿ ಅಂತೂ ಯಾವಾಗಲೂ ವೇಸ್ಟ್ ಆಗ್ತಾ ಇರುತ್ತೆ. ಅದಕ್ಕೆ ಈ ಸಲ ಅಂತೂ ಹಂಗೆ ಆಗಬಾರ್ದು.
ಬೆಂಡೆಕಾಯಿ ನಾನು ಅಡುಗೆ ಏನಾದರೂ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇರೋ ಒಂದು ಸಾಂಬಾರಿಗೆ ಇದನ್ನು ಕೂಡ ಒಂದು ಕಾಂಬಿನೇಷನ್ಗೆ ಏನಾದರೂ ಒಂದು ಸೈಡಿಗೆ ಚಪಾತಿಗೆ ಸೈಡಿಗಾಗುತ್ತೆ, ಏನಾದರೂ ಒಂದು ಒಟ್ಟು ಅಡುಗೆ ಮಾಡಲೇಬೇಕಿದ್ದು ಅಂತೇಳಿ ಮಾಡಿದೆ. ಸಾಂಬಾರು ಮಾಡೋದಕ್ಕೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ಹೋಳಿಗೆ ಸಾಂಬಾರಿತ್ತು, ಕಡಲೆಕಾಳು ಸಾಂಬಾರಿತ್ತು, ಅದೆಲ್ಲ ಖಾಲಿ ಆಗಬೇಕು. ಇದು ಸಾಂಬಾರು ಮಾಡಿದರೆ ಚಪಾತಿಗಾದರೆ ಪಲ್ಯ ಆದರೆ ಓಕೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಇದನ್ನು ಪಲ್ಯ ಮಾಡೋದಕ್ಕೆ ಚೂಸ್ ಮಾಡ್ಕೊಂಡೆ. ಹಾಗೆ ಫ್ರೆಂಡ್ಸ್, ಹಿಂದೆ ನಾನು ಹಿಂದಿನ ಒಂದು ವೀಡಿಯೋದಲ್ಲಿ ಬೆಂಡೆಕಾಯಿ ತೊಳೆದ್ಬಿಟ್ಟು ಒಂದು ದಪ್ಪ ಬಟ್ಟೆಯಲ್ಲಿ ಕೋಟಿಂಗಲ್ಲಿ ನಾನು ಸುತ್ತಬಿಟ್ಟು ನಿಲ್ಲಿಸಿಟ್ಟಿದ್ದೆ. ಆ ಥರನೂ ಕೂಡ ಮಾಡ್ಬೋದು, ಈ ಥರನೂ ಕೂಡ ಮಾಡ್ಬೋದು. ಇದು ಎಮರ್ಜೆನ್ಸಿಗೆ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿದ ತಕ್ಷಣ ಒಂದು ಹನಿನೂ ಕೂಡ ನೀರಿಲ್ಲದೆ ಇರೋ ಥರ ಇದ್ದಾಗ ನಾವು ಆಲ್ಮೋಸ್ಟ್ ಅಲ್ಲೇ ಅರ್ಧ ನೀರಿನಂಶ ತೆಗ್ದಿರ್ತೀವಲ್ವ. ಇನ್ನು ನಾವು ನೀರಿನಂಶ ಅಲ್ಲೂ ತೊಳೆದ ತಕ್ಷಣವೂ ನೀರಿನಂಶ ಹಾಗೆ ಸ್ವಲ್ಪ ಇತ್ತು ಅಂದರೆ ಇನ್ನೂ ಜಾಸ್ತಿ ಉರಿಯುವಾಗ ಲೋಳೆ ಅನ್ನೋದು ಜಾಸ್ತಿ ಟೈಮ್ ತಗೊಳುತ್ತೆ, ಅದೆಲ್ಲ ಕರಗುವಾಗ ಇಂಗುವಾಗ ನೀರು ಅನ್ನೋದು. ಹಾಗಾಗಿ ನಾವು ಆದಷ್ಟು ತೊಳೆದು ಒರೆಸಿ ನಾವು ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಲೋಳೆ ಅನ್ನೋ ಅಂಶನ ನಾವು ತೆಗೀಲಿಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಲೋಳೆ ಅಂಶ ಅನ್ನೋದು ಸ್ಪೂನಿಗೂ ಕೂಡ ಕಚ್ಕೊಂಡಿರೋಂಥದ್ದು, ಬೆಂಡೆಕಾಯಿ ಕೂಡ ಅದು ಒಂದಕ್ಕೊಂದು ಅಂಟ್ಕೊಂಡಿರೋಂಥದ್ದು. ಇದೆಲ್ಲದು ಈ ಥರ ಇತ್ತು ಅಂದಾಗ ನಮಗೆ ತಿನ್ನೋದಕ್ಕೆ ಸ್ವಲ್ಪ ಹಿಂಸೆ, ಕಸಿವಿಸಿ ಹಿಂಗೆಲ್ಲ ಆಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನೊಂದು ಟಿಪ್ಸ್ ಹೇಳಿದ್ದೀನಿ ನೋಡಿ. ಆ ಟಿಪ್ಸ್ ಪ್ರಕಾರ ನೀವು ಫಾಲೋ ಮಾಡಿದ್ರೆ ಅಂದರೆ ಖಂಡಿತವಾಗ್ಲೂ ಎಂಥವ್ರಿಗೂ ಕೂಡ ಬೆಂಡೆಕಾಯಿ ಹೇಟ್ ಮಾಡೋರ್ಗೂ ಕೂಡ ಇಷ್ಟ ಆಗುತ್ತೆ ಬೆಂಡೆಕಾಯಿ ಪಲ್ಯ.
ಫ್ರೆಂಡ್ಸ್, ಇವಾಗ ಏನು ಗೊತ್ತಾ, ಈಗ ನಾನು ಈ ಬೆಂಡೆಕಾಯಿನ ಇಷ್ಟು ಮಟ್ಟಿಗೆ ನೋಡಿ, ಎಲ್ಲೂ ಸ್ವಲ್ಪನೂ ಇದಿಲ್ಲ, ಏನು ಲೋಳೆ ಲೋಳೆ ಅನ್ನೋಂಥದ್ದಿಲ್ಲ, ಆಯಿತಾ? ಈ ಥರ ಲೋಳೆ ಲೋಳೆ ಇಲ್ದಿರೋ ಥರ ಹುರಿಬೇಕು ನಾವು ಅಂತಂದರೆ ಟಿಪ್ಸ್ ಇದಾವೆ ಹೇಳ, ನನಗೆ ಗೊತ್ತಿರೋಂಥ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ಅಂತಂದರೆ, ನಾವಿವಾಗ ಬೆಂಡೆಕಾಯಿನ ದಪ್ಪ ಹೆಚ್ಚಿದ್ರೆ ಮಾತ್ರ, ದಪ್ಪ ಹೆಚ್ಚಿದ್ರು ಕೂಡ ನಾವು ಇದೇ ಮೆಥಡಲ್ಲಿ ಲೋಳೆ ಲೋಳೆ ಬರ್ದಿರೋ ಥರನೂ ನಾವು ಮಾಡ್ಕೋಬೋದು. ಅದನ್ನು ಕೂಡ ನಾನು ಸಾಂಬಾರು ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಹೇಗೆ ಅಂತೇಳಿ. ಈಗ ಪಲ್ಯ ಮಾಡಿರೋದ್ರಿಂದ ನಾನು ಸ್ವಲ್ಪನೂ ಕೂಡ ಲೋಳೆ ಇರಬಾರ್ದು, ಉದುದ್ರಾಗಿರ್ಬೇಕು. ಲೋಳೆ ಲೋಳೆ ಅಂತ ಅನಿಸಿದ್ರೆ ನನಗಂತೂ ಇಷ್ಟ ಆಗಲ್ಲ ಅಷ್ಟಾಗಿ. ಆಲ್ಮೋಸ್ಟ್ ಬೇರೆಯವ್ರಿಗೂ ಅದೇ ಥರ ಅಂತ ಅನ್ಕೊಂತೀನಿ. ಇಷ್ಟಪಡೋದ್ರಿಂದ ತಿಂತಾರೆ ಅಡ್ಜಸ್ಟ್ ಮಾಡಿಕೊಂಡು. ಆಲ್ಮೋಸ್ಟ್ ನಮ್ಮ ಮನೇಲಿ ಬೆಂಡೆಕಾಯಿ ಸಾರು ಅಂದರೆ ಒಂಥರ ಹೊಡ್ಕೊತಾ ಇದ್ವಿ ನಾವು ಚಿಕ್ಕ ಹುಡುಗರಿದ್ದಾಗ. ಹಂಗಾಗಿ ನಾನು ಹೇಳ್ತಾ ಇರೋಂಥದ್ದು, ನಮ್ಮ ಅಣ್ಣರಾಗಲಿ ನಮ್ಮ ಮನೇಲಿ ನಾನೇ ಆಗಲಿ ಬೆಂಡೆಕಾಯಿ ಸಾರು ಅಷ್ಟಾಗಿ ಇಷ್ಟಪಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಷ್ಟಪಡ್ದಿರೋರಿಗೆ ಈ ಬೆಂಡೆಕಾಯಲ್ಲಿ ಲೋಳೆ ಲೋಳೆ ಒಂಚೂರು ಬರ್ದಿರೋ ಥರ ಯಾವ ಥರ ಮಾಡೋದು ಅಂತಂದರೆ, ನೋಡಿ ಫ್ರೆಂಡ್ಸ್, ಇವಾಗ ಈ ಬೆಂಡೆಕಾಯಿನ ನಾನು ಹುರಿದೆ ಅಲ್ವಾ, ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಮಾತ್ರ ಒಂದು ಡ್ರಾಪು ಕೂಡ ಎಣ್ಣೆ ಹಾಕಿದ್ರೆ ಸ್ವಲ್ಪ ಫ್ರೈ ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡ್ಕೋಬೇಕು. ಅದು ಸ್ವಲ್ಪ ಬಿಸಿಯಾಗಿ ಆ ಬೆಂಡೆಕಾಯಿ ಬಿಸಿ ತಗಲೋವರೆಗೂ ಸ್ವಲ್ಪ ನಾವು ಒಣ ಡ್ರೈ ಮಾಡ್ಕೊಂಡ ನಂತರ ನಾವು ಎಣ್ಣೆ ಹಾಕೋಬೋದು. ಅದು ಹಾಕಿದ್ಮೇಲೆ ಒಂದೇ ಸಮನೆ ನಾವು ಸ್ಟವ್ ಮುಂದೆ ನಿಂತ್ಕೊಂಡು ನಾವು ಯಾವಾಗಲೂ ಹುರಿತಾ ಇರ್ತೀವಲ್ಲ ಫ್ರೆಂಡ್ಸ್, ಅವಾಗ ಏನಾಗುತ್ತೆ ಅಂತಂದರೆ ಅದು ನಮಗೆ ಬೇಗ ಆಗಲಿಲ್ಲ, ಬೇಗ ಆಗಲಿಲ್ಲ, ಬೇಗ ಡ್ರೈ ಆಗಲಿಲ್ಲ ಅಂದ್ರೆ, ಯಾಕಂದರೆ ಇದು ಸುಮಾರು ಒಂದು 20 ನಿಮಿಷ ತಗೊಳುತ್ತೆ ಫ್ರೆಂಡ್ಸ್. ನೀವು ನಿಜ ನಮ್ಗೆ ಈ ಥರ ಬೆಂಡೆಕಾಯಿ ಲೊಳೆ ಲೊಳೆ ಚೂರು ಇರಬಾರ್ದು ಅಂದ್ರೆ ಒಂದು 20 ನಿಮಿಷ ಅಂತ ತಗೊಳುತ್ತೆ. ನಾವು ಒಂದೇ ಸಮಯ ಹಿಂಗೆ ಆಡ್ಸೋಕ್ಕಾಗಲ್ಲ ನೋಡಿ. ನಾವೇನು ಮಾಡ್ಬಿಡ್ತೀವಿ, ಅಯ್ಯೋ ಎಷ್ಟೊತ್ತಾಗೋಯ್ತಪ್ಪ, ಅರ್ಧ ಗಂಟೆ 1 ಗಂಟೆ ಆಯಿತು ಅಂತೇಳಿ ಇಳಿಸ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಅದು ಸಹ ಟೇಸ್ಟ್ ಬರಲ್ಲ, ಒಂಥರ ಏ ಇದು ಯಾರು ತಿಂತಾರೆ ಅನ್ನೋ ಥರ ಅನ್ಸ್ಬೋದು ಮನೇಲಿರೋ ಕೆಲವು ಮಂದಿಗೆ. ನಮಗೆ ಓಕೆ ಆಗಿದ್ರು ನಾವು ಮಾಡಿರ್ತೀವಲ್ವಾ, ನಾವು ಹೆಂಗೋ ತಿಂದ್ಬಿಡ್ತೀವಿ, ಓ ಬಿಡು ಬಿಡು ಅತ್ಲಾಗ ಹೋಗ್ಲಿ ಅಂತ. ಬೇರೆಯವರು ಮನೇಲಿರೋ ಬೇರೆ ಪರ್ಸನ್ಗಳು ಇಷ್ಟಪಡ್ಬೇಕಲ್ವಾ ಫ್ರೆಂಡ್ಸ್. ಅವಾಗ ಇಷ್ಟಪಡೋರು ಇರ್ತಾರೆ, ಪಡ್ದೇ ಇರ್ತಾರಲ್ವಾ. ನಾವು ಅದನ್ನೇ ನಾವು ಮಾಡ್ಕೊಂತ ಕೂತ್ಕೋಬಾರ್ದು. ಸ್ವಲ್ಪ ಹಿಂಗೆ ಉರಿ ಸ್ವಲ್ಪ ಈ ಥರ ಒಂದು ಸ್ವಲ್ಪ ಒಂದು 5 ನಿಮಿಷ 6 ನಿಮಿಷದವರೆಗೂ ನಾವು ಕೈ ಆಡಿಸಿದ ನಂತರ ಬಿಟ್ಟು ಬಿಟ್ಟು ನಾವು ಕೈ ಆಡಿಸ್ತಾ ಇದ್ರೆ ಈ ಥರ ನೋಡಿ ಫ್ರೆಂಡ್ಸ್, ಯಾವ ಥರ ನಾನು ಒಂದೇ ಇದ್ರ ಮೇಲೆ ಕಡೆನೇ ಗಮನ ಕೊಡ್ತಾ ಇಲ್ಲ, ಬಿಟ್ಟು ಬಿಟ್ಟು ನಾನು ಇದು ಮಾಡೋದಕ್ಕೆ ಎಷ್ಟು ಡ್ರೈ ಆಗಿದೆ ನೋಡಿ. ಒಂದು ಸ್ವಲ್ಪನೂ ಕೂಡ ಎಲ್ಲೂ ಲೊಳೆ ಲೊಳೆ ಅನ್ನೋಂಥದ್ದೇ ಇಲ್ಲ ನೋಡಿ. ಯಾವ ಥರ ಉದುದ್ರಾಗಿದೆ, ಒಳ್ಳೆ ಸೋನಾ ಮಸೂರಿ ಅಕ್ಕಿ ಥರ ನೋಡಿ, ಉದುದ್ರು ಉದುದ್ರ ಥರ ಇದೆ. ಈ ಥರ ಮಾಡಬೇಕು ಅಂದರೆ ಒಂದೇ ಸಮಯ ಕೈ ಆಡಿಸ್ಬಾರ್ದು ಫ್ರೆಂಡ್ಸ್, ಬಿಟ್ಟು ಬಿಟ್ಟು ನಾವು ಕೈ ಆಡಿಸ್ಬೇಕಾಗುತ್ತೆ ನೋಡಿ. ಒಳ್ಳೆ ಕಾಳುಗಳು ಉರಿತಾ ಇದೀವಿ ಅನ್ನೋ ಅನ್ಸ್ಬೇಕು ಫೀಲು, ಆ ಥರ ಫೀಲ್ ಆಗ್ತಿದೆ ನೋಡಿ ಯಾವ ಥರ ಉದುದ್ರಿಗೆ ಬಂದಿದೆ ಅಂತ. ಬೆಂಡೆಕಾಯಿ ಒಂಚೂರು ಲೋಳೆ ಲೋಳೆ ಇರಬಾರ್ದು ಅನ್ನೋದಕ್ಕೆ ನನ್ನ ಕಡೆಯಿಂದ ಇದೊಂದು ಟಿಪ್ಸ್ ಫ್ರೆಂಡ್ಸ್. ನಾನು ಅನುಭವಿಸಿದಂಥದ್ದು, ನಾನು ಪ್ರಾಕ್ಟಿಕಲ್ ಆಗಿ ಅನುಭವಿಸಿರೋಂಥ ಟಿಪ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಈಗ ಇದು ಒಂದು ಚೂರು ಕೂಡ ಲೋಳೆ ಇರೋದಿಲ್ಲ. ಹಂಗಾಗಿ ನಾನು ಈ ಥರ ನಾನು ಮಾಡೋದಕ್ಕೆ ನಾನು ಯಾವಾಗ ಕಲಿತೆ ನೋಡಿ, ಅವಾಗಿಂದ ನಾನು ತುಂಬ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಸಾರು ಇಷ್ಟಪಟ್ಟು ಮಾಡ್ತೀನಿ. ಮತ್ತು ಮೂಲಂಗಿ ಸಾರು ಸಾಂಬಾರು ಕೂಡ ಅಷ್ಟೇ. ನಾನು ಚಿಕ್ಕ ಹುಡುಗಿದ್ದಾಗ ಮೂಲಂಗಿ ಸಾಂಬಾರು ಮಾಡಿಬಿಟ್ರೆ ನಮ್ಮ ಮನೇಲಿ ನಾನು ಓಡೋಗ್ಬಿಡ್ತಿದ್ದೆ, ಅದೇನೋ ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಇವಾಗ ನಮ್ಮ ಮನೆಯಲ್ಲಿ ನಾನೇ ಕೈಯಾರ ಮಾಡ್ತೀನಿ ಮೂಲಂಗಿ ಸಾರು. ಎಷ್ಟು ಟೇಸ್ಟಿ ಅನ್ಸುತ್ತೆ ಗೊತ್ತಾ, ನನ್ನ ಮಗಳು ಕೂಡ ಇಷ್ಟಪಡ್ತಾಳೆ. ಮತ್ತು ಬೆಂಡೆಕಾಯಿ ಸಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನಾವು ಮಾಡೋ ರೀತಿಯಲ್ಲಿ ಇರುತ್ತೆ ಫ್ರೆಂಡ್ಸ್. ಹೆಂಗೆ ಬೇಕೋ ಹಂಗೆ ಮಾಡಿಬಿಟ್ರೆ ಯಾವುದು ಅಡುಗೆನೂ ಚೆನ್ನಾಗಿರಲ್ಲ, ಯಾವುದು ಪರ್ಫೆಕ್ಟ್ ಆಗಿರಲ್ಲ. ಒಂದು ರೀತಿ ನೀತಿ ಅಂತ ಮಾಡಿದ್ರೆ ಖಂಡಿತ ಚೆನ್ನಾಗಿರುತ್ತೆ. ನೋಡಿ ನೀವೇ ನೋಡಿದ್ರಲ್ವಾ, ಸ್ವಲ್ಪನೂ ಕೂಡ ಲೊಳೆ ಲೊಳೆ ಇಲ್ಲ. ಇದನ್ನ ನನಗೆ ಒಗ್ಗರಣೆ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನನ್ನ ಮಗಳು ಇಷ್ಟಪಟ್ಟು ತಿಂತಾಳೆ. ಹಂಗಾಗಿ ನನ್ನ ಒಂದು ಅಡುಗೆ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ ಗೊತ್ತಾ. ಅವಳಿಗೆ ಅಮ್ಮ ನೀನು ಮಾಡು, ಅಮ್ಮ ಇದು ನೀನು ಮಾಡು ಅಂತ ಹೇಳ್ತಾ ಇರ್ತಾಳೆ. ಯಾವುದೇ ಆಗಲಿ ನಮ್ಮಮ್ಮ ಮಾಡೋದು ಇಷ್ಟ ನನಗೆ ಅನ್ನೋ ಥರ ಅವಳಿಗೆ ತುಂಬ ಇಷ್ಟ. ಅವಳು ಇಷ್ಟಪಡೋದಕ್ಕೆ ನಂಗೆ ಖುಷಿಯಾಗಿ ನನಗೂ ಮಾಡಬೇಕು ಅಂತ ಆಸೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ರಲ್ವಾ, ಇಷ್ಟು ಚೆನ್ನಾಗಿ ಆಗಿದೆ ನೋಡಿ. ಸ್ವಲ್ಪನೂ ಕೂಡ ಉದುದ್ರು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ನೋಡಿ, ಸ್ವಲ್ಪನೂ ಕೂಡ ಲೋಳೆ ಲೋಳೆ ಇಲ್ಲ. ಇವಾಗ ಇದು ಕರೆಕ್ಟ್ ಒಂದು ನಮಗೆ ಬೇಕಾಗಿರೋ, ನನಗೆ ಇಷ್ಟ ಈ ರೀತಿ ಮಾಡಿದರೆ. ಬಟ್ ಕ್ವಾಂಟಿಟಿ ಕಮ್ಮಿ ಕಾಣುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಇದನ್ನು ಬೆಂಡೆಕಾಯಿ ಪಲ್ಯ ಮಾಡ್ತೀವಿ ಅಂದರೆ ಕೆಜಿ ಗಟ್ಟಲೆ ತೊಗೊಂಡು ಮಾಡಿದರೆ ನಮ್ಮ ಜನ ಕ್ವಾಂಟಿಟಿ ನೋಡ್ಕೊಂಡು ಪರವಾಗಿಲ್ಲ, ನಮ್ಮ ಇಬ್ಬರಿಗೆ ಇಷ್ಟು ಸಾಕಾಗುತ್ತೆ. ಜೊತೆಗೆ ಸಾಂಬಾರಿದೆ, ಓಕೆ, ಇವಾಗ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈಗ ಒಗ್ಗರಣೆ ಹಾಕಬೇಕು, ಬೇಗ ಬೇಗ ಸ್ವಲ್ಪ ಹೆಚ್ಕೋಬೇಕು ಫ್ರೆಂಡ್ಸ್. ಹಸ್ರುಗಾಯಿ, ಈರುಳ್ಳಿ ಅದೆಲ್ಲ ಈಗ ಇದನ್ನ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ತೀನಿ.
ಹಾಗಲಕಾಯಿಗೂ ಇಷ್ಟೇ ಮೆಥಡು ಮಾಡಬೇಕಲ್ಲ.
ಹಾಗಲಕಾಯಿ ತಂದಾಗ ಹಾಗಲಕಾಯಿನೂ ಕೂಡ ಅಷ್ಟೇ ಫ್ರೆಂಡ್ಸ್. ನಾನು ಹಾಗಲಕಾಯಿ ನನ್ನ ಮಗಳು ಈಗ ಸುಮಾರು ಒಂದು 20 ದಿನದಿಂದ ಹೇಳ್ತಾನೆ ಇದ್ದಾಳೆ, ಅಮ್ಮ ಹಾಗಲಕಾಯಿ ತಂಬ, ಹಾಗಲಕಾಯಿ ತಂಬ ಅಂತ. ಒಂದು ತರಕಾರಿ ಅಷ್ಟು ತಗೊಂಬಂದು ನಾನು ಮೊನ್ನೆ ಲಾಸ್ಟ್ ಟೈಮು ಮಾರ್ಕೆಟ್ಗೆ ಹೋದಾಗ ಆ ತರಕಾರಿಯಲ್ಲಿ ಅಲ್ಲಿ ಹಾಗಲಕಾಯಿ ಸಿಗಲಿಲ್ಲ, ವೈಟ್ ಹಾಗಲಕಾಯಿ ಇತ್ತು. ನಮ್ಗೆ ವೈಟ್ ಹಾಗಲಕಾಯಿ ಅಂದ್ರೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಈಗ ಬರುತ್ತಲ್ಲ ಗ್ರೀನು ಚಿಕ್ಕದಾಗಿರುತ್ತಲ್ಲ ಆ ಬೆಂಡೆಕಾಯಿ, ಅದು ಸಾರಿ ಬೆಂಡೆಕಾಯಿ ಅಲ್ಲ, ಹಾಗಲಕಾಯಿ ಚಿಕ್ಕದು ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗ್ರೀನ್ ಕಲರ್ ಇರುತ್ತೆ, ಒಂಥರ ಪಾಚಿ ಗ್ರೀನ್ ಕಲರ್ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಅದು ಎಲ್ಲೂ ಕಾಣಲಿಲ್ಲ, ಅದಕ್ಕೆ ಬಿಟ್ಟು ಬಂದೆ. ಈ ಅಷ್ಟೊತ್ತಿಗೆ ಹಬ್ಬ ಸ್ಟಾರ್ಟ್ ಆಯಿತು. ಹಬ್ಬ ಸ್ಟಾರ್ಟ್ ಆದಮೇಲೆ ಇರೋ ತರಕಾರಿ ತಂದ್ರೆ ಖಾಲಿ ಮಾಡಲಿಲ್ಲ. ಆಮೇಲೆ ಹಬ್ಬದ ಅಡುಗೆ, ಇವತ್ತು ನಾಳೆ ಬೇರೆ ಚಿಕನ್ನು, ಇದೆಲ್ಲ ಇರೋದ್ರಿಂದ ನಾನು ಹಾಗಲಕಾಯಿ ತಂದು ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಹಾಗಲಕಾಯಿ ತಂದಾಗ ಅದು ಕೂಡ ಒಂದು ಚೂರು ಕೂಡ ಕಹಿ ಇಲ್ದಿರೋ ಥರ ಯಾವ ಥರ ಮಾಡೋದು ಅಂತ, ಅದು ಕೂಡ ನನ್ನ ಮಗಳಿಗೆ ತುಂಬ ಇಷ್ಟ ನಾನು ಮಾಡೋದು ಹಾಗಲಕಾಯಿ ಅಂದರೆ. ಅವಳು ತುಂಬ ಇಷ್ಟಪಡ್ತಾಳೆ.
ಬಟ್ ಎಷ್ಟೊಂದ್ ಸರಿ ಕೇಳ್ತಾ ನೀನು ಮಾಡಿ ಕೊಟ್ಟಿಲ್ಲ ನೀನು.
ಅದೇ ಯಾವ್ದಾದ್ರು ಒಂದು ಕಾರಣ ಫ್ರೆಂಡ್ಸ್ ಅಷ್ಟೇ, ನಾನು ತಂದ್ಕೊಡ್ಬಾರ್ದು ಅಂತಲ್ಲ ಅಥವಾ ಅದು ಮಾಡ್ಬಾರ್ದು ಅಂತಲ್ಲ.
ಹ್ಮ್
ಇವಾಗ ನೋಡಿ ಬೀಟ್ರೋಟ್ ಇದೆ, ಕೋಸ್ ಇದೆ, ಆಲ್ಮೋಸ್ಟ್ ಎಷ್ಟು ತರಕಾರಿ ಪಲಾವ್ ಐಟಮ್ಸ್ ಇದೆ, ಯಾವ್ದಾದ್ರು ಒಂದು ಇದ್ದಿರುತ್ತೆ. ನಾಳೆ ಬೇರೆ ಚಿಕನ್ ಅಂತಂದ್ರೆ ಎಲ್ಲ ಪೆಂಡಿಂಗ್ ಹಂಗೆ ಉಳ್ಕೊಳ್ಳುತ್ತೆ. ಈ ಫುಲ್ಲು ತರಕಾರಿ ತಂದು ಖಾಲಿ ಆಗ್ಬಿಡ್ಲಿ. ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ಹಾಗಲಕಾಯಿ ಸಿಗ್ಲಿಲ್ಲ, ನಾನು ಏನು ಮಾಡಲಿ? ಈಗ ನೆಕ್ಸ್ಟ್ ಟೈಮ್ ಹೋದಾಗ ಫಸ್ಟ್ ಹಾಗಲಕಾಯಿನ ತಗೊಂಡು ಬೇರೆ ತರಕಾರಿ ತಗೊಂತೀನಿ ಫ್ರೆಂಡ್ಸ್. ಇವಾಗ ಅವಳು ಹೇಳಿದಾಳಲ್ವಾ, ಇದು ಜಸ್ಟ್ ತಗೊಂಬಂದ್ರೆ ಎಷ್ಟು ತರಕಾರಿ ಇದೆ ಅದೆಲ್ಲ ಖಾಲಿ ಮಾಡಿದೆ, ಎಲ್ಲ ಕೊಳ್ತೋಗ್ಬಿಡುತ್ತೆ.
ಹ್ಮ್
ಹಂಗಾಗಿ ನನಗೆ ತಂದ್ರಂಥದ್ದು ವೇಸ್ಟ್ ಆಗುತ್ತೆ ಅಂತ. ಇವತ್ತು ಹೋಸಲ ಹೋದಾಗ ಹುಡುಕ್ತೆ ಫ್ರೆಂಡ್ಸ್, ಸಿಗ್ಲಿಲ್ಲ. ಬಟ್ ನೆಕ್ಸ್ಟ್ ಹೋದಾಗ ಮಾತ್ರ ಅದು ಖಂಡಿತ ತಂದು ಹಾಗಲಕಾಯಿ ಪಲ್ಯ ಮಾಡಿ ನಾನು ನಿಮ್ಮ ಜೊತೆಗೂ ಕೂಡ ನಾನು ಶೇರ್ ಮಾಡ್ಕೊತೀನಿ ಯಾವ ಥರ ಮಾಡೋದು ಅಂತ. ಇವಾಗ ಬೇಗ ಬೇಗ ಈ ತರಕಾರಿನ ಹೆಚ್ಚಿಬಿಟ್ಟು ನಾನು ಗಾಡಿ ಬಿಡೋದಕ್ಕೆ ಹೋಗಬೇಕು. ಹಾಗೆ ಒಂದು ಚಿಕ್ಕ ಒಂದು ವಾಕ್ ಹೋಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ ವಾಕ್ ಹೋಗಿ ಹೋಗಿ, ನನಗೂ ನನ್ನ ಮಗಳಿಗೂ ವಾಕ್ ಮಾಡೋದು ಮಾಡದೇ ಇದ್ರೆ ಸಮಾಧಾನ ಇರಲ್ಲ. ಇಲ್ಲಿಂದ ಸ್ವಲ್ಪ ಮನೆ ಮುಂದೆ ಹೋಗ್ತೀವಿ ಅಷ್ಟೇ. ಈಗ ಸುಮಾರು ಕತ್ಲಾಗಿ ಹೋಗ್ಬಿಟ್ಟಿದೆ, 7:30 8 ಗಂಟೆ ಅಲ್ವಾ?
ಹ್ಮ್ ಹ್ಮ್.
ವಾಕ್ ಹೋಗೋದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋದು, ಊಟ ಆದಮೇಲೆ ಸಂಜೆ ಟೈಮು ವಾಕ್ ಹೋಗ್ತೀವಿ. ಇವಾಗ ಬೇಗ ಬೇಗ ಇದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ ಚಪಾತಿ ಉಜ್ಜಿ ಇಟ್ಟು ಹೋಗ್ಬೇಕು.
ಫ್ರೆಂಡ್ಸ್, ಇವಾಗ ನಾನು ಸ್ಟವ್ ಹಚ್ಚಿ ಎಣ್ಣೆ ಹಾಕಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ ನಾನಿವಾಗ. ಎಣ್ಣೆ ಕಾದ ನಂತರ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಬ್ರೌನ್ ಕಲರ್ಗೆ ಬರೋವರೆಗೂ ನಾನು ಅದನ್ನು ಸ್ವಲ್ಪ ಬಾಡಿಸ್ಕೊತೀನಿ ಫ್ರೆಂಡ್ಸ್. ಕೆಲವ್ರಿಗೆ ಈ ಕಡಲೆಕಾಳು ಏನಿದೆಯಲ್ಲ, ಸಾರಿ ಕಡಲೆಬೇಳೆ ಅಗಿಯುವಾಗ ಅಲ್ಲಿಗೆ ಸ್ವಲ್ಪ ಟಚ್ ಆಯಿತು ಅಂತಂದರೆ ಸ್ವಲ್ಪ ನೋವು ಆಗೋ ಥರ ಫೀಲ್ ಆಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಈ ಒಂದು ಮಾತು ಅಂದರೆ, ನಮ್ಮ ಅಪ್ಪಾಜಿಯರು ಇದ್ದಾಗ ನನಗೆ ಈ ಥರ ಕಡಲೆಬೇಳೆ ಹಾಕಿ ಯಾವುದೋ ಒಂದು ಪಲ್ಯ ಮಾಡಿಕೊಟ್ರೆ ಅಥವಾ ತಿಂಡಿಗೆ ಆಗಲಿ ಹಾಕ್ಕೊಟ್ರೆ, ಈ ಕಡಲೆಬೇಳೆ ಏನಕ್ಕೆ ಹಾಕ್ತೀಯಮ್ಮ, ನನಗೆ ಅಲ್ಲಿ ಪೇಯ್ನ್ ಬರುತ್ತೆ, ನನಗೆ ಆಗಲ್ಲ ತಿನ್ನೋದಕ್ಕೆ ಅಂತ ಪಾಪ ಅದು ಕಡಲೆ ಬೀಜ ಕಡಲೆ ಎಲ್ಲ ತೆಗೆದು ಇಡ್ತಿದ್ರು. ಹಂಗಾಗಿ ನಾನು ದೊಡ್ಡವರು ಏನಾದರೂ ಮನೇಲಿ ಇರ್ತಾರಲ್ವ, ಅವರಿಗೆ ಆಗೋದಿಲ್ಲ ಅಂತಂದರೆ ಸ್ವಲ್ಪ ನೀರನ್ನ ಸ್ವಲ್ಪ ಚಿಮುಕ್ಸಿದ್ರೆ ಅದೇನಾಗುತ್ತೆ, ಸ್ವಲ್ಪ ಸ್ವಲ್ಪ ಅದು ಮೆತುವಾಗುತ್ತೆ. ಆವಾಗ ನಾವು ಅದನ್ನು ಕಡಲೆಕಾಳು ಅನ್ನೋದು ತಿನ್ಬೋದು, ವಯಸ್ಸಾಗಿರೋರು ಕೂಡ ತಿನ್ನೋದಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಇದನ್ನ ಹೇಳಿದ್ದು.
ಅದಕ್ಕೋಸ್ಕರ ಇವಾಗ ಬ್ರೌನ್ ಕಲರ್ ಆಗಿದೆ ಫ್ರೆಂಡ್ಸ್. ಅದಕ್ಕೆ ಇವಾಗ ನಾನು ಸ್ವಲ್ಪ ಕರಿಬೇವು ಹಾಕಿ ಮತ್ತು ಹಸಿರುಗಾಯಿನೂ ಹಾಕಿ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಅದು ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇವಾಗ ನಾನು ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ನೋಡಿ ನೀವು ಎಷ್ಟು ಉದುದ್ರಾಗಿದೆ ಅಂತೇಳಿ. ಸೋನಾ ಮಸೂರಿ ಅಕ್ಕಿಯಿಂದ ಅನ್ನ ಮಾಡಿದರೆ ಯಾವ ಥರ ಉದುದ್ರಾಗಿರುತ್ತೆ ಅಲ್ವಾ, ಆ ಥರ ಉದುದ್ರಾಗಿದೆ. ಈ ಥರ ಒಂದು ಉದುದ್ರಲ್ಲಿ ಬರಬೇಕು ಅಂದರೆ ನಾನು ಹೇಳಿದಂಥ ಒಂದು ಟಿಪ್ಸನ್ನ ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಈ ಥರ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪಾಕಿ ನಾನು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟರೆ ಒಂದು ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಕಾಯಿ ತುರಿನೂ ಕೂಡ ಹಾಕೋಬೋದು. ನಾನು ಕಾಯಿ ತುರಿ ಆ್ಯಡ್ ಮಾಡಲಿಲ್ಲ, ಏನಕ್ಕೆ ಅಂದರೆ ಅದು ನೀರಿನಂಶ ಇದ್ದು ಅದಕ್ಕೆ ಒಂಥರ ಲೋಳೆ ಲೋಳೆ ಅನ್ನೋದು ಬರೋದಕ್ಕೆ ಸ್ಟಾರ್ಟ್ ಆಗ್ಬೋದು. ಹಾಕಿದ್ರು ಕೂಡ ಅಂಥದ್ದೇನು ಲೋಳೆ ಲೋಳೆ ಅಂತ ಏನು ಅನ್ಸೋದಿಲ್ಲ, ಬೇಕಿದ್ದರೆ ಆಪ್ಷನಲ್ಲಿ ಹಾಕೋಬೋದು. ಈಗ ಚಪಾತಿನ ಫಸ್ಟೇ ನಾನು ಹಿಟ್ಟು ಕಲಸಿ ಇಟ್ಟಿದ್ದಲ್ವ, ಅದು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿ ಅಂತೇಳಿ ತುಂಬ ಚೆನ್ನಾಗಿ ಸ್ಮೂತಾಗಿ ಮ್ಯಾರಿನೇಟ್ ಅಂತೂ ಆಗಿದೆ. ಬಟ್ ಆದರೆ ಆಶೀರ್ವಾದನ ಒಂದು ಗೋಧಿ ಹಿಟ್ಟು ಮತ್ತು ಅನ್ನಪೂರ್ಣ ಅನ್ನೋ ಒಂದು ಗೋಧಿ ಹಿಟ್ಟು ನನಗೆ ತುಂಬ ಇಷ್ಟ. ಅದು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನಗೆ ತಿಂದಂಥ ಒಂದು ಫ್ಲೇವರು ಫೀಲು ಎಲ್ಲ ಅದು ಒಂದು ಕ್ಷಣ ನೆನಪಾಗುತ್ತೆ. ಆ ಥರ ಒಂದು ಅದನ್ನು ತಿಂತಾಯಿದ್ರೆ ನನಗೆ ಚಿಕ್ಕ ಹುಡುಗಿಲಿದ್ದಾಗ ನಾನು ತಿಂತಾಯಿದ್ದಿದ್ದು, ನಮ್ಮಮ್ಮ ಮಾಡಿಕೊಟ್ಟಾಗ, ರೊಟ್ಟಿ ಕೊಟ್ಟಾಗ ನಾನು ಓಡಾಡ್ಕೊಂಡು ತಿಂತಾಯಿದ್ದೆ, ಅದೆಲ್ಲ ನೆನಪಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಅದನ್ನು ಪ್ರಿಫರ್ ಮಾಡ್ತೀನಿ ಅಷ್ಟೇ. ಎಲ್ಲ ಗೋಧಿ ಹಿಟ್ಟು ಕೂಡ ಚೆನ್ನಾಗಿರುತ್ತೆ, ಯಾವುದು ಕೂಡ ಅಂಥದ್ದೇನಿಲ್ಲ. ಬಟ್ ನನಗೆ ಒಂದು ಆ ನೆನಪು ಅದರಲ್ಲಿ ಕಾಣುತ್ತೆ. ಹಂಗಾಗಿ ಇವಾಗ ನನಗೆ ಹಳೆ ಒಂದು ಮೆಮೊರೀಸ್, ಇವಾಗ ನಾವು ಅಲ್ಲಿಗೆ ಹೋಗಿ ಆ ಒಂದು ಕ್ಷಣ ನಮಗೆ ಅನುಭವ್ಸೋಕ್ಕಾಗೋದಿಲ್ಲ ಅಲ್ವಾ. ಆ ಒಂದು ಕ್ಷಣ ಈಗ ನಮ್ಮ ಅಪ್ಪ ಅಮ್ಮ ಇದ್ದಂಥ ಟೈಮು ಅವ್ರು ತಂದು ಕೊಟ್ಟಿದ್ದು ಅದೆಲ್ಲ ಒಂದು ನೆನಪು ಅಷ್ಟೇ ಮಾತ್ರ. ಅವು ಫ್ಲೇವರ್ಗಳಲ್ಲಿ ನಮಗೆ ಆ ಕ್ಷಣ ಅನ್ನೋದು ಬಂದಾಗ ತುಂಬ ಫೀಲ್ ಆಗುತ್ತೆ, ತುಂಬ ನೋವಾಗುತ್ತೆ. ಕೆಲವೊಂದು ಟೈಮು ಆ ಥರ ಒಂದು ಕ್ಷಣ ಕಾಡುತ್ತೆ. ನಾವು ಅಪ್ಪ ಅಮ್ಮನ ಜೊತೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಕಾಲ ಕಳೆದಿದ್ದಂಥ ಒಂದು ಟೈಮ್ ಕಾಲ ಅನ್ನೋದಿದೆಯಲ್ವ ಅದು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಬಟ್ ಆದರೆ ನನಗೆ ಆ ಒಂದು ಫ್ಲೇವರಿಗೋಸ್ಕರ ನನಗೆ ಆ ಗೋಧಿ ಹಿಟ್ಟು ಇಷ್ಟ, ಅದರಲ್ಲಿ ಮಾತ್ರ ಸಿಗುತ್ತೆ. ಆ ಒಂದು ಕ್ಷಣ ಅನ್ನೋದು ಒಂಥರ ಗ್ಲಿಂಪ್ ಥರ ಹಿಂಗೆ ಬಂದು ಹೋಗ್ಬಿಡುತ್ತೆ ಮೈಂಡಲ್ಲಿ. ಹಾಗಾಗಿ ಅಂತೂ ಇಂತೂ ಚಪಾತಿ ಅಂತೂ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಚಪಾತಿ ಜೊತೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಕಡಲೆಕಾಳು ಪಲ್ಯನೂ ಇತ್ತು, ಸ್ವಲ್ಪ ಸ್ವಲ್ಪ ಇತ್ತು. ಯಾವುದು ಕೂಡ ನಂಗೆ ಯಾಕೋ ವೇಸ್ಟ್ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ಕೆಲವೊಂದು ಟೈಮಲ್ಲಿ ಇಲ್ಲ ಅಂತ ಒಂದು ಚೂರು ಒಂದು ಸಾಸಿವೆ ಇಲ್ಲ ಅಂದರೂ ಕೂಡ ಎಷ್ಟು ಪರದಾಡಿರ್ತೀನಿ, ಎಷ್ಟು ಕರಿಬೇವು ಇಲ್ಲ ಅಂದರೆ ಎಷ್ಟು ಪರದಾಡಿರ್ತೀನಿ. ಎಲ್ಲ ಇದ್ದಾಗ ಹಾಕಿ ಹೊಂಚಿ ಮಾಡಿರ್ತೀವಲ್ವ, ಅದನ್ನು ವೇಸ್ಟ್ ಮಾಡಬೇಕು, ಬೇರೆ ಇನ್ನೊಂದು ಹೊಸ್ದಾಗಿ ಮಾಡಬೇಕು ಅನ್ನೋದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಇರೋದನ್ನು ಫುಲ್ ಖಾಲಿ ಮಾಡಬೇಕು ಅಂತೇಳಿ ಈ ಬೆಂಡೆಕಾಯಿನೂ ಕೂಡ ವೇಸ್ಟ್ ಆಗೋ ಒಂದು ಸ್ಟೇಜಲ್ಲಿತ್ತು. ಹಂಗಾಗಿ ನಾನು ಚಿಕನ್ ಸಾರು ಮಾಡಿದರೆ ಅದಕ್ಕೂ ಇನ್ನೂ 2-3 ದಿನ ಆದರೆ ಅಲ್ಲೇ ಹಾಳಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಫಸ್ಟ್ ಇದನ್ನು ಖಾಲಿ ಮಾಡೋಣ ಅಂತೇಳಿ ಹಾಗೆ ಸಾಂಬಾರು, ಕಡಲೆಕಾಳು ಪಲ್ಯ ಮತ್ತು ಮೊಸರು ಮತ್ತು ಇದನ್ನೆಲ್ಲ ಒಂದು ಇಷ್ಟಿಷ್ಟೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನನ್ನ ಮಗಳಿಗೆ ಊಟ ಮಾಡೋದಕ್ಕೆ ಕೊಟ್ಟೆ. ಅವಳು ಸ್ವಲ್ಪ ಸಪ್ಪಗೆ ಇದ್ಲು, ಅವಳಿಗೆ ಯಾಕೋ ಇಷ್ಟ ಆಗಿಲ್ಲ ಇವತ್ತಿನ ಒಂದು ಊಟ. ಏನಕ್ಕೆ ಅಂದರೆ ಎಲ್ಲರೂ ಕೂಡ ಚಿಕನ್ ತಿನ್ನುವಾಗ ಅವಳಿಗೂ ಸ್ವಲ್ಪ ಬೇಜಾರಾಗಿರುತ್ತೆ, ಎಲ್ಲದೂ ಶೇರ್ ಮಾಡಲ್ಲ ಅವಳು ನನ್ನ ಜೊತೆ ಪ್ರತಿಯೊಂದನ್ನು. ನಾನು ಅರ್ಥ ಮಾಡ್ಕೊಂಡಿದ್ದದ್ದು ಅವಳಿಗೆ ಚಿಕನ್ ಅಂದರೆ ಮುಂಚೆನೇ ಫೇವ್ರೇಟ್ ಅಲ್ವಾ, ಹಂಗಾಗಿ ಇವತ್ತು ಮಾಡಿಲ್ಲ. ಇದೆಲ್ಲ ಖಾಲಿ ಆಗಲಿ ಅಂತ ನಾನು ವೇಟ್ ಮಾಡಿದೆ ಅಷ್ಟೇನೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಇವತ್ತು ಸಾಯಂಕಾಲದ ಒಂದು ಡಿನ್ನರ್ ಅಂತಲೇ ಹೇಳ್ಬೋದು. ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತು ಕಡಲೆಕಾಳು ಕಾಂಬಿನೇಷನ್, ಮೊಸರು ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಬಟ್ ಆದರೆ ನನ್ನ ಮಗಳಿಗೆ ಸ್ವಲ್ಪ ಇಷ್ಟ ಇರಲಿಲ್ಲ. ನೋಡಿ ಅವಳು ಯಾವ ಥರ ಸೊಪ್ಪಿಗೆ ಕೂತಿದ್ದಾಳೆ ಅಂತೇಳಿ.
ಅಯ್ಯೋರೇ ಅಯ್ಯೋರೆ, ತಿನ್ನ ಅಯ್ಯೋರೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.